ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ಉಗಲ್ವಾಟ್ ಗ್ರಾಮದ ಟ್ರ್ಯಾಕ್ಟರ್ ಚಾಲಕನ ಮೇಲೆ ಕೆರೂರು ಪೊಲೀಸ್ ಠಾಣೆಯ ಪಿಎಸ್ಐ ಇಂದ ಹಲ್ಲೆ ನಡೆದಿರುವ ಘಟನೆ ನಡೆದಿದೆ. ಗ್ರಾಮದ ಯುವಕನು ಬಬಲಾದಿ ಕ್ಷೇತ್ರದ ಜಾತ್ರೆಯನ್ನ ಮುಗಿಸಿಕೊಂಡು ಬರುವ ವೇಳೆ ದಾರಿಯಲ್ಲಿ ಟ್ರ್ಯಾಕ್ಟರ್ ಚಲಾಯಿಸುತ್ತಾ ಹಾಡು ಹಚ್ಚಿಕೊಂಡು ಹೋಗುತ್ತಿದ್ದು ಪಿಎಸ್ಐ ಅವರ ಗಾಡಿಯು ಹಿಂದೆ ಹೋಗುತ್ತಿದ್ದು ಸುಮಾರು 1 ಕಿಲೋಮೀಟರ್ ವರೆಗೆ ದಾರಿಯನ್ನ ಬಿಡದೆ ಸತಾಯಿಸಿದ ಎಂದು ಟ್ರ್ಯಾಕ್ಟರ್ ಅನ್ನ ಸೈಡ್ಗೆ ಹಾಕಿಸಿ ಕ್ಷುಲ್ಲಕ ಕಾರಣಕ್ಕೆ ಚಾಲಕ ಹಾಗೂ ಪೊಲೀಸರ ನಡುವೆ ವಾಗ್ವಾದ ಆಗಿದ್ದು ಪಿಎಸ್ಐ ಅವರು ಚಾಲಕನಿಗೆ ಹೊಡೆದಿರುವ ಘಟನೆ ನಡೆದಿದೆ. ಚಾಲಕನು ಗಂಭೀರ ಗಾಯಗೊಂಡಿದ್ದು ತಲೆಗೆ ಏಟು ಬಿದ್ದಿದ್ದು ಯುವಕನನ್ನ ಬಾಗಲಕೋಟೆ ಜಿಲ್ಲಾ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆ ನೀಡುತ್ತಿದ್ದು ಎಂಎಲ್ಸಿ ಆದರೂ ಇನ್ನೂ ಎಫ್ಐಆರ್ ಮಾಡದೆ ಪೊಲೀಸ್ ಇಲಾಖೆಯು ತಮ್ಮ ಸಿಬ್ಬಂದಿಯನ್ನ ಉಳಿಸಿಕೊಳ್ಳುವ ಪ್ರಯತ್ನ ಮಾಡುತ್ತಿದ್ದಾರೆ ಎಂದು ಇಂದು ಹಿಂದೂ ಜಾಗರಣ ವೇದಿಕೆ ಸಂಘಟನಾ ವತಿಯಿಂದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ಮಾಡುವ ಮೂಲಕ ಪಿಎಸ್ಐ ಅವರನ್ನ ಕೆಲಸದಿಂದ ಅಮಾನತು ಮಾಡಬೇಕು, ಅಲ್ಲದೆ ಹೊಡೆಯಲು ಕಾರಣ ತಿಳಿಸಬೇಕೆಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಗ್ರಾಮದ ಮಹಿಳೆಯರು, ಯುವಕರು, ಹಿಂದೂ ಜಾಗರಣ ವೇದಿಕೆಯ ಕಾರ್ಯಕರ್ತರು ಮುಂತಾದವರು ಉಪಸ್ಥಿತರಿದ್ದರು.
ಸರ, ನಾವು ಊರಾಗ ಕಬ್ಬಿನ ಲೋಡ್ ಸರ್, ನಮ್ದು ಲಾಸ್ಟ್ ಲೋಡ್ ಕಳಿಸಿ 12 ಗಂಟೆ ಸುಮಾರು ಹೋಗಿ ಸರ್. ರಾತ್ರಿ ಹೋಗಿ ಸರ್, ಲೋಡ್ ಕಳಿಸಿ ಮಾಲ್ಗೆ ಮೊದಲು ಹೋಗಿ ಲೋಡ್ ಕಳಿಸಿ ಬರುವಾಗ PSI sir ಮಾಲಿಗೆ ಒಳಗೆ ಬರಕ್ ಬಂದ್ ಸರ್.
ಈ ಕಡೆ ನೋಡ್ರಿ ಕ್ಯಾಮ್ರಾ.
ನಾವು ಮೂರ್ನಾಲ್ಕು ಟ್ರ್ಯಾಕ್ಟರ್ ಸರ್, ನಮ್ಮ ಒಂದೇ ಅಲ್ಲ, ಮೂರ್ನಾಲ್ಕು ಟ್ರ್ಯಾಕ್ಟರ್ ಸರ್. ಮಾಲ್ಗೆ ಟ್ರ್ಯಾಕ್ಟರ್ ಅವ್ರವ್ರು ಯಾವ ಊರು ಟ್ರ್ಯಾಕ್ಟರ್ ಗೊತ್ತಿಲ್ಲ ಸರ್. ಅವ್ರ ಟ್ರ್ಯಾಕ್ಟರ್ ಅವ್ರು ತೊಗೊಂಡ್ ಸರ್. ನಮ್ಮ ಟ್ರ್ಯಾಕ್ಟರ್ ನಮ್ಮ ಊರಲ್ಲಿ ಸ್ಪೀಕರ್ ಬರ್ನ್ ಆಗಿತ್ತು ಸರ್, ಲೈಟ್ ಒಳ್ಳೆ ವೈರ್ ಬರ್ನ್ ಆಗಿತ್ತು ಸರ್. ಸ್ಪೀಕರ್ ಇಲ್ಲ ಸರ್, ಅದ್ರಾಗ ಟ್ರ್ಯಾಕ್ಟರ್ ಟೇಪ್ ಐತಿ ಸರ್. ಅದ್ರ ಆಡ್ಬಿಟ್ಟು ಸ್ಪೀಕರ್ ಏನಿದ್ರು ಸರ್ ಬರ್ನ್ ಎಲ್ಲ ಇದಾಗಿತ್ತು ಸರ್. ನಾವು ಟೇಪ್ ಹಚ್ಚೇವ್ ಅಂತಂದು ನಮ್ಮ PSI ಗಾಡಿ ನೋಡಿ ಸರ್. ನಾವು ನೋಡಿ ಕ್ಯಾಸ್ ಗುಡ್ಡ ಮೇಲೆ ಮುಕ್ಕೊಂಡ್ ಸರ್. ನಾವು ನಾಲ್ಕೈದು ಮಂದಿ ಮುಕ್ಕೊಂಡ್ರೆ ಅವರು PSI ಗಾಡಿ ಬರಕ್ ಪೊಲೀಸ್ ಗಾಡಿ ಬರಕ್ ಸೈಡ್ ಕೊಟ್ಟು ಸರ್. ಪೊಲೀಸರು ಏನ್ ಹೇಳ್ತಾರೆ, ನನಗೆ 2-3 ಕಿಲೋಮೀಟರ್ ಸೈಡ್ ಕೊಟ್ಟಿಲ್ಲ ಅಂತ ನಮ್ಮ ಮ್ಯಾಗ ಹೊಳ್ಳಿ ಇದು ಮಾಡಕ್ ಬಂತಾರ ಸರ್. ಈಗ ನಾವು ಒಂದು
ಅಣ್ಣ, ಅಲ್ಲಿ ನಿನ್ಗೆ ಏನೇನ್ ಅಂದಾರ ಅದು ಅಷ್ಟೇ ಹೇಳು.
ಹೊಳ್ಳಿ ಸರ್, ಈಗ ಒಂದು PSI ಗಾಡಿ ಬಂತ ನಾವು 2-3 ಕಿಲೋಮೀಟರ್ ಒಬ್ಬ ರೈತರ ಮಗ ಸಾಧಾರಣ ರೈತರ ಮಗ ಹೆಂಗ 2-3 ಕಿಲೋಮೀಟರ್ PSIಗೆ ಸೈಡ್ ಕೊಡ್ಲಾರ ಅವ್ರು ಹೋಗೋಣ ಸರ್. ನಾವು ಅವ್ರು ಬಂದಿದ್ ನೋಡ್ಕೊಂಡ್ ಸೈಡ್ ಕೊಟ್ಟು ಸರ್. ಬಂದ್ ನಮ್ಮನ್ನ ತರೋದ್ರ ಏಕಾಏಕಿ ಎದೆ ಮೇಲೆ ನಂಗಿ ಹಿಡಿದು ಬಡ್ದ್ರು ಸರ್. ಬಡ್ದು ಬಿಟ್ಟಿಲ್ಲ, ನಾವು ಮ್ಯಾಗ ಗುಡ್ಡದ ಮೇಲೆ ಮುಕ್ಕೊಂಡ್ವಿ ಸರ್. ಇಲ್ಲಿ ಇಳಿಬೇಕಾದ್ರೆ ಏ ಬಸಡಿ ಮುಖಂಡು ನಿಮ್ಗೆ ಇಳಿದ ಸುಟ್ಟ ಬಿಡ್ತೀವಿ ಅಂತ ಗನ್ ತೆಗೆದು ಬೆದರ್ಕ ಸರ್. ಹೊಳ್ಳಿ ಹಿಂದೂ ಕಾರ್ಯಕರ್ತರು ಸರ್, ನಾವು ಜಾಗರಣ ವೇದಿಕೆ ಇದು ಮಾಡಿ ಸರ್. ಹಿಂದೂ ಕಾರ್ಯಕರ್ತರು ಅಲ್ಲಿ ಯಾಕೆ ಅಗಲಮೂಲ ಸ್ಟೇಷನ್ ಬರ್ತೀವಿ, ಯಾಕೆ ನೀವು ಅಗಲಮೂಲ ಹಿಂದೂ ವೇದಿಕೆ ಇದ್ರೊಳಗೆ ಕೆಲಸ ಮಾಡ್ತೀರಿ ಅಂತ PSI ನೀವು ಧಮಕಿ ಹಾಕಿ ಸರ್. ಇದೇ ಮಾಡ್ಬೇಕಂದ್ರೆ ಮಕ್ಳು ಒಂದೇ ಫೋನ್ ತೆಗೆದ್ರೆ ಸುತ್ತಿನ ಅಂತ ನಮ್ಗೆ ಗನ್ ತೋರಿಸ್ ಸರ್. ಹೊಳ್ಳಿ ಲಾಠಿ ಚಾರ್ಜ್ ಬಡಿಬೇಡ ಅಂದ್ರೆ ಬಡದ್ ಸರ್. ಬೂಟ್ ಹುಡ್ಕೊಂಡ್ರು ಒದ್ರ ಸರ್. ಒದ್ದು ಕ್ಯಾಸ್ ನಾವು ಹಂಗ ಹಿಂಗ ಬೇದಾಡಿ ಕ್ಯಾಸ್ ಬಡದ್ ಕ್ಯಾಸ್ ಲಾಠಿ ಕಲೆ ಬಡದ್ ತಲಿ ಬಡದ್ ಒಂದ್ ಮೂರ್ನಾಲ್ಕು ಕಲಿ ಬಿಟ್ಟ ಸರ್. ಬಡದ ಏಕಾಏಕಿ ಹಂಗ ಹೋಗ್ಬಿಟ್ಟು ಸರ್. ಮಾಲ್ಗೆ ಇದ್ದ ಬಾಗಲಕೋಟೆ ಜಿಲ್ಲಾ ಆಸ್ಪತ್ರೆ ಬರೋ ಮಟ್ಟನು ಬಡದಾಗ ಏನು ಪ್ರಜ್ಞೆ ಇಲ್ಲ ಸರ್. ಇಲ್ಲಿ ಬಂದ್ರು MC ಮಾಡಿ ಸರ್. MC ಮಾಡಿದ್ರು ಇವತ್ತಾದ್ರೂ ಒಬ್ರು ಬಂದ್ ಕೇಸ್ ತಗೊಂಡಿದ್ ಸರ್. ಈಗ ಇಲ್ಲಿ CP Kerur police ಸ್ಟೇಷನ್ಗೆ ಹೋದ್ರ ನಮ್ಗೆ ಹಚ್ಕೊಲ್ಲಿ ಸರ್. ನಾವ್ ಅಲ್ಲಿ ಕುಂದ್ರಾಕ್ ಕುಂದ್ರ ನಮ್ಗೆ ಲಾಠಿ ಚಾರ್ಜ್ ಮಾಡೋರು ಬೆದರಿಸ್ತಾರೆ ಸರ್.
CPI ಕರ್ಸಿಂದ ಅವ್ರು ಇವ್ರು PSI ಒಳಗದ ಸರ್. 2-3 ತಾಸು ಕುಂತ್ರು PSI ಒಳಗ ಇಟ್ಟು ಸರ್, ಅವ್ರನ್ನಲ್ಲೇ ಒಳಗದ ಸರ್. ಒಟ್ಟ ಅವ್ರು PSI ಬಂದು ನಮ್ಗೆ ಏನು ಹೇಳಿಲ್ಲ ಸರ್, ಯಾಕೆ ಬಿಡಿದ್ರಿ ಏನು ಮಾಡಿದ್ರಿ ಅಂತಂದು. ನಾವ್ ಇಷ್ಟ ಕೇಳ್ಬೋದು ಏನು ಸರ್, ನಮ್ಮನ್ನ ಯಾಕೆ ನಮ್ಮ ಹಿಂದೂ ಕಾರ್ಯಕರ್ತರ ಮ್ಯಾಗ ಪದೇ ಪದೇ ಕೆರೂರಲ್ಲಿ ಹಿಂದೂ ಕಾರ್ಯಕರ್ತ ಮ್ಯಾಗ ಇದು ಒಂದೇ ಸಲ ಸರ್ ಅಲ್ಲ, ಸಾಕಷ್ಟು ಸಲ ಹಿಂದೂ ಕಾರ್ಯಕರ್ತ ಮೇಲೆ ಹಲ್ಲೆ ಆಗ್ತದೆ ಸರ್. ಯಾಕೆ ಮಾಡಿಸ್ತಾವಂತ ಅವ್ರಿಗೆ ಹೇಳ್ಬೇಕು ಸರ್. ನಮ್ಗೆ ಪದೇ ಪದೇ ನಾವು ಕಾರ್ಯಕರ್ತರು ಸ್ಟೇಷನ್ ಒಳಗೆ ಹೋದ್ರೆ ನೀವ್ ಯಾಕೆ ಬರ್ತೀರಿ, ಕಾರ್ಯಕರ್ತರು ಯಾಕೆ ಕೆಲಸ ಮಾಡ್ತೀರಿ ಅಂತ ನಮ್ಮ PSIಗಳು ಧಮಕಿ ಹಾಕ್ತಾರೆ ಸರ್. ನಾವ್ ಏನೇ ಊರಲ್ಲಿ ಮಾಡಿದ್ರು ನಮ್ಗ PSI ಹೆದರಿಕೆ ಹಾಕ್ತಾರೆ. ಏನೋ ಊರ ಫಂಕ್ಷನ್ ಮಾಡಿದ್ರು ನಮ್ಗ ಇದನ್ ಮಾಡಕ್ ಇದು ಮಾಡ್ತಾರೆ ಸರ್. ಆ ಕಾರಣಕ್ಕಾಗಿ PSI target ಮಾಡಕ್ ಸರ್. ಏನ್ ಅವರಾಗ್ಲಿ ಬಿಡಿದ್ರು ಏನ್ ಬ್ಯಾರೆದಾರ ನಮ್ಮ ಊರಾರ ಹೇಳ್ಸಿ ಬಿಡದಾರ ಅಂತ ನಮ್ಗೆ ಹೇಳ್ತಾರೆ.
ಸಂದೀಪ್ ಗಟ್ನೂರ್ ಅಂತೇಳಿ ನಮ್ಮ ಹೆಸರು ರೀ. ಹಿಂದೂ ಜಾಗರಣ ವೇದಿಕೆ ತಾಲೂಕಾ ಸಂಚಾಲಕ ಜವಾಬ್ದಾರಿ ಸರ್ ನಮಗೆ. ನಾವು ನಮ್ಮ ಮನೆ ಗಾಡಿ ಕಬ್ಬು ಕುಲ್ಲ ಮಾಡ್ಕೊಂಡು ನಮ್ಮ ಮರಳಿ ಊರಿಗೆ ಹೊಂಟಿದ್ ಸರ್. ಹೋಗುವತ್ತ ಮಾರ್ಗಿ ಕೆರಟು ಹೊಡರುಟ್ಟು ಹೋಗುವತ್ನ್ಯಾಗ PSI ಗಾಡಿ ಹಿಂದಿಂದ ಬರಾಕತ್ತಿತ್ತು ಸರ್. ಒಳ್ಳೆ ನನ್ನ ಹಿಂದೆ ಎರಡು ಟ್ರ್ಯಾಕ್ಟರ್ ಇದ್ರು, ಅವ್ರಿಗೆ ಸೈಡ್ ಕೊಟ್ಟಿದ್ದೀನಿ ಸರ್. ಒಳ್ಳೆ PSI ಗಾಡಿ ಬಂತು, ಅವ್ರಿಗೆ ಸೈಡ್ ಕೊಟ್ಟಿದ್ರು. ಬಂದ್ ಕ್ಯಾಟ ಗಾಡಿ ಅಡ್ಡ ಹಾಕಿ ಬಂದಾರನ ಫಸ್ಟ್ ಬಂದು ಫೋನ್ ಕಸ್ಕೊಂಡ್ರು ಸರ್ ಅವರು. ಸರ್ ಫೋನ್ ಯಾಕೆ ಕಸ್ಕೊಂತೀರಿ ಅಂತಂದ್ರೆ, ಕೈ ಬಸುಡಿ ಮಗನ ನಿಮ್ಮ ಅಪ್ಪಂದ ನಿಮ್ಮ ಅವ್ವಂದ ರೋಡ್ ಅಂತಂದಾರನ ಕಪಾಳಿ ಬಡ್ದು ಸರ್. ಸರ್ ಫೋನ್ ಕೊಡ್ರಿ ನಾ ಫೋನ್ ಮಾಡ್ತೀನಿ ಅಂತಂದ್ರೆ, ಯಾವ ಮಗ್ಗೆ ಏನ್ ಅಸ್ತಿ ಬಸುಡಿ ಮಗನ ನಿನ್ಗೆ ಹೇಳಿದ್ನಿಲ್ಲ ನಾನು, ಸಂಘಟನೆ ಪಕ್ಷದ ಕೆಲಸ ಮಾಡಬೇಡ ಅಂತ ಹೇಳಿದ್ನಿಲ್ಲ ಅಂತ ಹೇಳಿದ್ರೆ ಸರ್, ನಾನು ನನ್ನ ಮನೆ ವೈಯಕ್ತಿಕ ಕೆಲಸಕ್ಕೆ ಬಂದೇನ್ರಿ, ನೀವು ಪಕ್ಷದ ಸಂಘಟನೆ ಇಲ್ಲಿ ಯಾಕೆ ಮಾತಾಡಕತ್ತೀರಿ ಅಂತ ಅನ್ನೋಕೆ ನನಗೆ ಕೊಳ್ಳ ನೀರು ತಳ ಜಗ್ಗಿರ್ ಸರ್. ಕೊಳಪಟ್ಟಿರೋದು ತಳಗ ರೋಡಿಗೆ ಬಂದ್ ಸರ್. ಬರೋಕ ಹಂಗ ಅವ್ರು ಗಾಡ್ಯಾಗಿದ್ದ ಅವ್ರ ಫೈಬರ್ ಪೈಪ್ ತೊಗೊಂಡಾರನ ಬಡಿಯಾಕತ್ತಾರ ಸರ್. ಅವ್ರು ಒಳ್ಳೆ ಅಸಹ್ಯವಾಗಿ ಬೈಯಾಕತ್ತಾರ ಸರ್. ಬೈಯಾಕ ಹೋಗ್ಬೇಡ್ರಿ ಅಂತ ಹೇಳಿದ್ರಿ ಸರ್ ಅವ್ರಿಗೆ. ಹೇಳಕ್ಕ ನಮ್ಮ ಹುಡುಗರು ಬಿಡ್ಸಾಕಂತೇಳಿ ಟೇಲರಾಗಿದ್ದು ಇಳಿದು ತಳ ಬರೋಕ ಅವ್ರಿಗೆ ಬೆದರಿಸ್ತಾರೆ ಸರ್ ಅವ್ರು. ಈ ಬುಸ್ಲಿ ಮಕ್ಕಳು ಬಂದ್ರ ಒದ್ ನಿಮ್ಮನ್ನು ಒಳ ಹಾಕ್ತೇನೋ ಅವ್ರ ಹುಡುಗರು ಹಂಚಿಕೆ ಆಟ ಬಡಗಿ ತೊಗೊಂಡ ಮಾಡಿ ಓಡಿ ಹೋದ್ರ ಸರ್. ಆ ನಂತರ ಸರ್ ತಮ್ಮ ಮನಸ್ಸಿಗೆ ಹೆಂಗ್ ಬರ್ತಂಗ್ ಬಡದ್ರ ಸರ್ ಅವ್ರು. ಬಡದ್ ಕ್ಯಾಟ ಇದನ್ನ ಯಾರ ಮುಂದೆ ಸಂಘಟನೆದವ್ರ ಮುಂದೆ ಯಾರಿಗಾರ ಹೇಳಿದ ಮಗನ ನಿನ್ ಮುಂದೆ ಬ್ಯಾರೆ ಐತೆ ಅಂತಂದ್ ಕ್ಯಾಟ್ರಿ ಬಡದ್ರ ಸರ. ಒಳ್ಳೆ ಬಡಿ ಬಡ್ತ ತಲಿ ಬಡಕ ನನಗ ಸ್ವಲ್ಪ ತಲೆ ರಗತ್ ಬಂತ್ರಿ, ಚಕ್ರ ಬಂದ್ ಬಿದ್ದಿನ್ರಿ. ಬಿದ್ದ ತಕ್ಷಣ ನೀ ಏನಾರ ಯಾರ ಮುಂದೆ ಇದಕ್ರಿ ಅಂತ ಅಷ್ಟ್ರನ್ನು ಕರ್ಸಿಸಿ ಅಸಹ್ಯವಾಗಿ ಬೇದ ಸರ್. ನಮ್ಮ ತಾಯಿಯಾರ ನಮ್ಮ ಅಕ್ಕಯಾರ ಬೈಕ ನಾನು ಮೂರ್ಛೆ ಬಂದ್ ತಳ ಬಿದ್ದೀನ್ರಿ. ನೀರ್ ಸರ್ ನೀರ್ ಕೊಡ್ರಿ ಸರ್ ಅಂತ, ನೀರ್ ಏನ್ ಕಿತ್ತಿ ಉಚ್ಚಿ ಉಚ್ಚಿ ಹೋಯ್ತು ಉಚ್ಚಿ ಕುಡಿ ಅಂತಂದ್ರ ಅವ್ರು ಹೋದ್ರ ಸರ್. ಆಮ್ಯಾಗ ಇವ್ ನಮ್ಮ ಹುಡುಗರು ಓಡಿ ಬಂದಾರನ ಬಂದು ಎಬ್ಬಿಸಿ ಕುಂದರ್ಸಿದ್ರು ಸರ್. ನನಗೆ ಸ್ವಲ್ಪ ಕುಂದ್ರೋ ಶಕ್ತಿ ಇದ್ದಿಲ್ಲ, ಮಕ್ಕೊಂದ್ರಿ. ಆ ನಂತರ ಆಂಬುಲೆನ್ಸ್ ಅದಕ್ಕೆ ಕರ್ಸಿಸ್ಕ್ಯಾಟ್ರಿ ದವಾಖಾನೆ ತರೋ ಎಷ್ಟು ಮಾಡಿದ್ರು ಸರ್.
ನೀವು ಹಾಡಾಡ್ಕೊಂಡಿದ್ರೇನು?
ನಾವು ನಾರ್ಮಲ್ ಹಚ್ಕೊಂಡು ಎಲ್ಲಾ ಗಾಡಿ ಹಚ್ಕೊಂತೀವಿ ಸರ್. ಹಂಗ ಹಚ್ಕೊಂಡ್ ನಾವು ನಮ್ ಕಿಲೋ ಹಚ್ಕೊಂಡ್ ನಾವು ಹೊಂಟಿದ್ವಿ ಸರ್. ಹಿಂದ್ ಯಾವ ಗಾಡಿ ಬಂದು ಹಾರ ಹೊಡೆದ್ರು ನಮ್ ಕಿಲೋ ನಾವು ಲೈಟಾಗಿ ಹಚ್ಕೊಂಡ್ ಸಿಂಗಲ್ ರೋಡ್ ಇತ್ತು ಸರ್ ಅದು. ನಾವು ಸಾಹೇಬ್ರ ಗಾಡಿ ಬರೋದನ್ನ ಹಿಂದ್ ನೋಡಿ ನಾನು 100-200 ಮೀಟರ್ ಸೈಡ್ ಹೊಡ್ಕೊಂತ ಬಂದೀನಿ ಸರ್ ಗಾಡಿ ರೀ. ಅವ್ರ ಮುಂದಿನ ಗಾಡಿ ಇಷ್ಟು ಹೋಳ ಹೋದಾಗ ಸರ್. ಆ ನಂತರ ಇವ್ರು PSI ಗಾಡಿ ಬಂದು ಅವ್ರು ಬಿಟ್ಟಾರಿ, ನಮ್ಮ ಗಾಡಿ ಹಿಡಿದಾರ ಸರ್.
ತಲೆಗೆ ಎಷ್ಟು ಇದಾಗೈತ್ರಿ? ಏನು ಪೆಟ್ಟಾಗೈತೆ?
ತೆಲಿಗೆ ಅವರು ಫೈಬರ್ ತೊಗೊಂಡು ಬಡದ್ರ ಸರ್. ಬಡುಕರೆ ಅದು ರಗತ್ ಬಂದ್ ಸರ್.
ಇಲ್ಲ, ಎಷ್ಟು ಸ್ಟೇಜ್ ಬಿದ್ದಾವ?
ಹೆಂಗ್ ಸರ್?
ಹೊಲಿಗೆ ಎಷ್ಟು ಬಿದ್ದಾವ?
ಹೊಲಿಗೆ ಎರಡು ಅಥವಾ ಮೂರು ಬಿದ್ದಾವ ಸರ್.
ಹಿಂದೆ ಮುಂದೆ?
ಅದು ಇಲ್ಲಿ ಮುಂದ್ಗಡೆ ಬಿದ್ದಾವ ಸರ್, ಮುಂದೆ.
Thank you for tuning in to Bhima Hejje News.